Hi ಎಲ್ಲರಿಗೂ ನಮಸ್ಕಾರ. Welcome back to my channel Right Teju's Bright Ideas. ನಾನು ತೇಜು. ಸೊ ಸ್ನೇಹಿತರೆ, ಇವತ್ತು ನಾನು ನನ್ನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇದು ಅಕ್ಷಯ ತೃತೀಯದ ವ್ಲಾಗ್. ಎಲ್ಲರಿಗೂ basavajayanthi ಹಾಗೂ akshayatrithiya ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವಾಗ ಟೈಮ್ ಬಂದು 12 ಗಂಟೆ ಆಗಿದೆ. 12ರಿಂದ 2ರ ಒಳಗೆ ಈ ಪೂಜೆನ ಮಾಡೋದಕ್ಕೆ ಒಳ್ಳೆ ಟೈಮ್ ಅಂತ ಹೇಳಿದರು. ಸೊ ನಾನಿಲ್ಲಿ ಪೂಜೆ ಮಾಡೋದಕ್ಕೆ ಕಳಶವನ್ನು ರೆಡಿ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಕಳಶ ಇಡೋದಕ್ಕೆ ಫಸ್ಟ್ ಒಂದು ಪೀಠನ ರೆಡಿ ಮಾಡಿಕೊಂಡೆ. ಇವಾಗ ಚೊಂಬಿಗೆ ಕಾಯನ್ನು, ಗೋಮತಿ ಚಕ್ರ, ಈ ರೀತಿ ಲಕ್ಷ್ಮೀ ಪ್ರಿಯವಾದ ಎಲ್ಲ ವಸ್ತುಗಳನ್ನ ಕಳಶದ ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಕಳಶದ ಹಿಂದ್ಗಡೆಗೆ ನೀವು ನೋಡ್ಬೋದು ಪ್ರಭಾವಳಿನೂ ಕೂಡ ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿ ಬದಲಾಗಿ ನಾನಿವಾಗ ಲಕ್ಷ್ಮೀ ವಿಗ್ರಹನ ಪ್ರತಿಷ್ಠಾಪನೆ ಮಾಡ್ಕೊಳ್ತೀನಿ. ಈ ವಿಗ್ರಹಕ್ಕೂ ಕೂಡ ಹೂಗಳಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ನಮ್ಮ ಹತ್ರ ಇರೋ ಒಡವೆಗಳನ್ನ ಅಕಸ್ಮಾತ್ ನಾವೇನಾದರೂ ಈ ಮೊದಲೇ ಹಾಕ್ಕೊಂಡಿದ್ರೆ ಆ ಒಡವೆಗಳನ್ನ ನೀರು ಮತ್ತು ಸ್ವಲ್ಪ ಅರ್ಶಿನದ ಪುಡಿ ಸೇರಿಸಿ ಪ್ರೋಕ್ಷಣೆ ಮಾಡಿಕೊಂಡು ನಂತರ ಕಳಶಕ್ಕೆ ಹಾಕಿ ಅಲಂಕಾರ ಮಾಡ್ಕೊಳ್ಬೇಕಾಗತ್ತೆ. ನಾನು ಈ ಹಿಂದಿನ ವಿಡಿಯೋದಲ್ಲೇ ತಿಳಿಸಿದ್ದೆ silverjewrlry purchase ಮಾಡಿದ್ರ ಬಗ್ಗೆ. ಇವಾಗ ಆ longhara ನೂ ಕೂಡ ಹಾಕಿ ಅಲಂಕಾರ ಮಾಡ್ಕೊಂಡಿದ್ದೀನಿ. ಈ ಹಬ್ಬದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಈ ದಿನ ನಾವು ಮಾಡುವಂಥ ಒಳ್ಳೆ ಒಳ್ಳೆ ಕೆಲಸಗಳು ಕೂಡ ಅಕ್ಷಯವಾಗುತ್ತೆ. ಈ ದಿನ ನಾವು ಮನೆಗೆ ದಿನಸಿನ ತರೋದ್ರಿಂದ ಅದು ಕೂಡ ಅಕ್ಷಯವಾಗುತ್ತೆ. ದಿನಸಿ ಇದ್ರೇ ಅಲ್ವಾ ನಮ್ಮ ಆರೋಗ್ಯನೂ ಕೂಡ ಅಕ್ಷಯವಾಗಿ ಆರೋಗ್ಯಕರ ಜೀವನನ ನಡೆಸೋಕ್ಕಾಗೋದು. ನೀವು ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು lakshmikuncham. ಇದರ ಮೇಲೆ ನೀವು ನೋಡ್ಬೋದು ಶಂಖ, ಚಕ್ರ, ತಿಲಕ ಎಲ್ಲ ಕೂಡ ಸೀಲಾಗಿರೋದನ್ನು. ಇದಕ್ಕೆ ಲಕ್ಷ್ಮೀ ಸೇರು ಅಂತ ಕೂಡ ಕರೀತಾರೆ. ಯಾಕಂದರೆ ಇದು ಸೇರಿನ ರೀತಿಯಲ್ಲೇ ಕಾಣೋದ್ರಿಂದ ಇದನ್ನು ಲಕ್ಷ್ಮೀ ಸೇರು ಅಂತ ಕೂಡ ಕರೀತಾರೆ. ಇದು ತಾಮ್ರದಲ್ಲಿ ಕೂಡ ಸಿಗುತ್ತೆ. ಅದನ್ನು ನಾವು ಬೈ ಮಾಡಿದ್ರೆ ಅವರು ಈ ಕುಬೇರ ಲೋಟಕ್ಕೆ ಹಾಕಬಹುದಾದಂಥ ಎಲ್ಲ ವಸ್ತುಗಳನ್ನು ಕೂಡ ಕೊಡ್ತಾರೆ. ನಾನಿದಕ್ಕೆ ಇವಾಗ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಲೈಕ್ ಏನಪ್ಪ ಅಂದರೆ ಲಕ್ಷ್ಮೀ ಕವಡೆ, ಗುಲಗಂಜಿ, ಶ್ರೀಫಲ, ಗೋಮತಿ ಚಕ್ರ, ಕಮಲದ ಬೀಜಗಳು, ಈ ಥರ ಎಲ್ಲ ವಸ್ತುಗಳನ್ನ ಸೇರಿಸ್ಕೊಂಡು ಈ ಕುಬೇರ ಲೋಟನೂ ಕೂಡ ಶ್ರೀಚಕ್ರದ ಜೊತೆಗೆ ಪೂಜೆಗೆ ಇಟ್ಕೊಳ್ತಾ ಇದ್ದೀನಿ. ನಮ್ಮ ಹಬ್ಬಗಳಲ್ಲಿ akshayatrithiya ಹಬ್ಬಕ್ಕೆ ತುಂಬಾ ಮಹತ್ವವಿದೆ. ಈ ದಿನ ನಾವು ಮಾಡುವಂಥ ನೂತನ ಕೆಲಸಗಳು, ಗೃಹ ಪ್ರವೇಶ ಅಥವಾ ನಾವು ಯಾವುದಾದ್ರೂ ಹೊಸದಾಗಿ ಸೈಟ್ನ ಪರ್ಚೇಸ್ ಮಾಡೋದಾಗಲಿ, ಈ ರೀತಿ ಕೆಲಸಗಳನ್ನ ಮಾಡೋದ್ರಿಂದ ಒಳ್ಳೆ ಸಕ್ಸಸ್ಸನ್ನು ಕಾಣ್ಬೋದು. ಹಾಗೆ ಈ ದಿನ ಚಿನ್ನ ಮತ್ತು ಬೆಳ್ಳಿ ಖರೀದಿ ಮಾಡೋದಕ್ಕೆ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಅದು ಕೂಡ ಅಕ್ಷಯವಾಗುತ್ತೆ ಅನ್ನೋ ನಂಬಿಕೆ ಕೂಡ ನಮ್ಮಲ್ಲಿದೆ. ನೈವೇದ್ಯಕ್ಕೆ ನಾನಿಲ್ಲಿ ಹಣ್ಣುಗಳು ಹಾಗೆ ಈ ಥರದ ಧಾನ್ಯ ಇಟ್ಟು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಲಕ್ಷ್ಮೀ ಕಳಶ, ಫೋಟೋ, ಶ್ರೀಚಕ್ರ, lakshmikuncham ಎಲ್ಲದಕ್ಕೂ ಧೂಪ ದೀಪ ತೋರಿಸಿ ನಂತರ ಅಷ್ಟೋತ್ತರ ಹೇಳ್ಕೊಳ್ತಾ ನನ್ನ ಪೂಜೆನ ಕಂಪ್ಲೀಟಾಗಿ ಮುಗಿಸ್ಕೊಳ್ತೀನಿ. ಪೂಜೆ ಮುಗಿಸೋ ಅಷ್ಟೊತ್ತರಲ್ಲಿ 2 ಗಂಟೆ ಹಾಗೆ ಬಿಡ್ತು. ಪೂಜೆನೆಲ್ಲ ಮುಗಿಸಿದ ನಂತರ ಜ್ಯುವೆಲ್ರಿ ಶಾಪ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಈ ಹಿಂದಿನ ವೀಡಿಯೋದಲ್ಲೇ ತಿಳಿಸಿದ್ದೆ ನಾವು ಯಾವ ಶಾಪ್ನಲ್ಲಿ ಪರ್ಚೇಸ್ ಮಾಡ್ತೀವಿ ಅಂಥೇಳಿ. 10 to 15 days ಬ್ಯಾಕೆ ನಾವು ಜ್ಯುವೆಲ್ರಿ ಯಾವ್ದು ಬೇಕು ಅಂತ ಆರ್ಡರ್ ಕೊಟ್ಟಿದ್ವಿ. ಆ ಜ್ಯುವೆಲ್ರಿ ಈಗ ರೆಡಿಯಾಗಿದೆ. ನಾವು ಏನನ್ನ ಆರ್ಡರ್ ಕೊಟ್ಟಿದ್ವಿ ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. ಈ longhara ನ ಆರ್ಡರ್ ಕೊಟ್ಟಿದ್ವಿ. ಫಿನಿಶಿಂಗ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ, ನೀವು ಕೂಡ ನೋಡ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. 35 ಗ್ರಾಮ್ಸ್ಗೆ ಒಳ್ಳೆ ಡಿಸೈನೇ ಸಿಕ್ಕಿದೆ ಅಂತ. ಹೆಣ್ಮಕ್ಳಿಗೆ ಚಿನ್ನ ಅಂದರೆ ಇಷ್ಟ ಇಲ್ಲದೆ ಇರುತ್ತಾ ಹೇಳಿ? ಚಿನ್ನದ ರೇಟ್ ದುಬಾರಿ ಆಗಿದ್ರು ಗೋಲ್ಡ್ ಪರ್ಚೇಸಿಂಗ್ನ ಮಾಡಿದ್ದಾಯಿತು. ಸಿಸಿ ಹಾಕೊಂಡು ಕೂಡ ನೋಡ್ತಾ ಇದ್ದಾಳೆ. ಶಾರ್ಟ್ ನೆಕ್ಲೆಸ್ ಮತ್ತು longhara ನ ಹೆವಿ ಲುಕ್ ಅನ್ನಿಸ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಮ್ಮದೇನಿದೆ ಆ ಸೆಟಲ್ಮೆಂಟ್ನ ಮುಗಿಸ್ಕೊಂಡು ಇವತ್ತಿನ ಗೋಲ್ಡ್ shopping ನ ಮುಗಿಸ್ತಾ ಇದ್ದೀವಿ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನನ್ನ ಅಕ್ಷಯ ತೃತೀಯದ ವ್ಲಾಗ್. ಹಾಗಿದ್ರೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.